ನನ್ನ ಹೆಸರು ಬಿ ಗುಂಡೂರಾವ್ ಅಂತ. ನಾನೊಬ್ಬ ಹಿರಿಯ ಕಲಾವಿದ. ಇದು ಈ ವಾದ್ಯವನ್ನು ಮೂವತ್ತು ನಲವತ್ತು ವರ್ಷದಿಂದ ನುಡಿಸ್ತಾ ಇದ್ದೀನಿ. ಆದ್ದರಿಂದ ಸಾಕಷ್ಟು ಕಾರ್ಯಕ್ರಮ ಕೊಟ್ಟಿದ್ದೀನಿ. ಮದುವೆ ಮನೆ ಆಗಿರ್ಬೋದು, ಕನ್ನಡ ರಾಜ್ಯೋತ್ಸವ ಆಗಿರ್ಬೋದು, ಗಣಪತಿ ಉತ್ಸವ ಆಗಿರ್ಬೋದು, ಬೇಕಾದಷ್ಟು ಕಡೆ ನಾನು ಕಾರ್ಯಕ್ರಮವನ್ನು ಕೊಟ್ಟಿದ್ದೀನಿ. ಆದ್ದರಿಂದ ಸಾಕಷ್ಟು ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಅದರಲ್ಲೂ ಸಹ ನನಗೆ ತುಂಬ ಬಹುಮಾನಗಳು ಬಂದಿದೆ. ಹೀಗಿರುವಾಗ ಇವತ್ತು ನಾನು ನುಡಿಸ್ತಾ ಇದ್ದೀನಿ ಈ ಸಿತಾರಲ್ಲೀಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಇದು ಹಿಂದೋಳ. ಅದರಿಂದ ಪ್ರಾರಂಭಿಸುತ್ತಿದ್ದೇನೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ.